Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? ಮೀನು ಕ್ಲೀನ್ ಮಾಡ್ತಾ ಇದ್ದಾರೆ ಅಮ್ಮ. ದೊಡ್ಡ ದೊಡ್ಡ ಮೀನುಂಟು, ಶೌಟೆ ಅಂತ ನಾವು ಹೇಳ್ತೀವಿ. ಕನ್ನಡದಲ್ಲಿ ಏನು ಅಂತ ಹೇಳ್ತಾರಂತ ಗೊತ್ತಿಲ್ಲ. ಕಿತ್ ಸಂಕಟೆ ಸಂಕಟಾಗೆ ಮಡ್ಲಿ ಮಡ್ಲಿ ಮೀನಂತೆ. ಹಾಗೆ ರೈಸ್ ಮಾಡಲಿಕ್ಕೋಸ್ಕರ, ಬ್ರೌನ್ ರೈಸ್ ಮಾಡಲಿಕ್ಕೋಸ್ಕರ ಒಲೆ ಮೇಲೆ ಇಟ್ಟಿದ್ದಾರೆ ಕೂಡ. ಎಲ್ಲರೂ ಕೂಡ ಮದುಮಗಳ ಮನೆಗೆ ಹೋಗಿದ್ದಾರೆ, ಮನೆಯನ್ನು ನೋಡಲಿಕ್ಕೋಸ್ಕರ. ಇಲ್ಲಿ ಯಾರೂ ಇಲ್ಲ, ಒಬ್ಬರು ಆಂಟಿ ಇದ್ದಾರೆ. ಮದುಮಗಳನ್ನ ಚಿಕ್ಕಮ್ಮ ಹಾಗೂ ಅಮ್ಮ ಅಡುಗೆ ಮಾಡ್ತಾ ಇದ್ದಾರೆ. ಹಾಗೆ ಜಸ್ಟ್ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಟಿವಿಗೆ ಒಲೆ ಕೂಡ ಹಾಕಿಲ್ಲ, ಇವಾಗ ಹಾಕಬೇಕು. ಇದೇ ಅದು ಮಡ್ಲಿ ಮೀನು ಅಂತ, ಹೊಳೆ ಮೀನು ಅಂತ ಹೇಳ್ತಾರೆ ಇದಕ್ಕೆ. ಕ್ಲೀನ್ ಮಾಡ್ತಾ ಇದ್ದಾರೆ. ತುಂಬ ದೊಡ್ಡ ದೊಡ್ಡದಾಗಿದೆಯಲ್ವ. ಹಾಗೆ ಮತ್ತೊಂದು ಕಡೆ ಬ್ರೌನ್ ರೈಸ್ ಮಾಡಲಿಕ್ಕೋಸ್ಕರ ಒಲೆ ಮೇಲೆ ಇಟ್ಟಿದ್ದಾರೆ ನೋಡಿ. ತುಂಬ ದೊಡ್ಡ ಮಡಿಕೆ ಇದು. ಬಾಯ್ ಬಾಯ್. ಹಾಯ್ ಕರ್, ಹಾಯ್ ಕರ್, ಹಾಯ್. पडशी तूं ना टाकन ना ना कोण गेलो दादा? स्टार कोण तूं? स्टार कोण? स्टार खंय आसा येयल पळय. ಊಟ ಮಾಡ್ಕೊಂಡು ಸುಮ್ಮನೆ ನಿದ್ದೆ ಮಾಡಿದೆ. ಹಾಗೆ ಇವತ್ತು ತುಂಬ ಲೇಟಾಗಿ ಎದ್ದಿದ್ದೀನಿ. ಹಾಗೆ ಇವಾಗ ಹೊರಡ್ತೀನಿ. ಜನಿತಾ ಎಲ್ಲ ಹೋಗ್ತಾ ಇದ್ದಾರೆ, ನನ್ನ ಅಕ್ಕ. ಹಾಗೆ ನಾನು ಕೂಡ ಹೋಗ್ತೀನಿ. ಇವನು ಮೇ ಬಿ ನಾಳೆ ನಾಡ್ದು ಹೋಗ್ತಾನೆ. Good morning, good morning. ದೊಡ್ಡ ದಂಪತ, ದೊಡ್ಡ ದಂಪ, ದೊಡ್ಡ ದಂಪ, ದೊಡ್ಡ ದಂಪತ, ದೊಡ್ಡ ದಂಪ, ದೊಡ್ಡ ದಂಪ, ದೊಡ್ಡ ದಂಪ. ಇಲ್ಲ, ಮೂಡಲಿಲ್ಲ. ಬಾಯ್. ಇವನು ಕೂಡ ಸ್ವಲ್ಪ ಕೂಡ ಮೂಡಲ್ಲೇ ಇಲ್ಲ. ಎದ್ದ ತಕ್ಷಣ ರೆಡಿ ಮಾಡಿಕೊಂಡು ಮನೆಗೆ ಹೋಗ್ಲಿಕ್ಕೆ ಹೊರಡಿದಾರಲ್ವ, ಹಾಗಾಗಿ. ಈವ ಮದುವೆ ಆದ ನಂತರ ಇಲ್ಲೇ ಬಂದಿದ್ಲು. ಇವಾಗ ಅಕ್ಕ ಹೋಗುವಾಗ ಅವ್ರ ಮನೆಯಲ್ಲಿ ಡ್ರಾಪ್ ಮಾಡಿ ಅವಳಿಗೆ ಹೋಗ್ತಾಳೆ. ಬಾಯ್ ಕರ್ ಬತ್ತ, ಬಾಯ್. केन्ना येता मागीर येता? हय. ಇವರ ಲಗೇಜ್ ಕೂಡ ತುಂಬ ಇತ್ತು, ಅದಕ್ಕೋಸ್ಕರ ಕಾರ್ ಇದ್ದಲ್ಲಿ ಅವರಿಗೆ ಕಳಿಸ್ಕೊಡ್ಲಿಕ್ಕೋಸ್ಕರ ಬಂದಿದ್ದೀವಿ.
Bye bye.
Bye bye. आता बरं ताळ येत बेग. टाटा फ्लाइंग
ಇವ ಬಾಯ್.
बाय युवा. फाल्यां यो आनी.
Bye bye.
तूं येत न्ही रे?
नायट नायट मावशी. नायट नायट म्हणटा मागीर.
बाय बाय. दवा ताळा तोडलो इतले आलेलो.
ಜಸ್ಟ್ ಮನೆಗೆ ಬಂದು ರೀಚ್ ಆಗಿದ್ದೀನಿ. ಹಾಗೆ ಎಲ್ಲರೂ ಕೂಡ ಮನೆಗೆ ಹೋದರು. ಹಾಗೆ ನಾನು ಕೂಡ ಅವರಿಗೆಲ್ಲ ಬಾಯ್ ಬಾಯ್ ಮಾಡಿಕೊಂಡು ಬಂದೆ. ಹಾಗೆ ಮದುವೆ ಮುಂಚೆನೇ ಇವಾನ್ ಬರ್ತ್ಡೇ ಆಗಿತ್ತು ಮನೆಯಲ್ಲಿ. ತುಂಬ ಚಿಕ್ಕ ಕ್ಲಿಪ್ಪಿಂಗ್ ಇರೋದ್ರಿಂದ ಅದಕ್ಕೋಸ್ಕರ ನಾನು ಹಾಕಿರಲಿಲ್ಲ ವ್ಲಾಗ್. ಅದಕ್ಕೆ ಸಪ್ರೇಟಾಗಿ ಮಾಡಲಿಕ್ಕಾಗಲ್ಲಲ್ವ, ತುಂಬ ಚಿಕ್ಕದಾಗಿತ್ತು ವಿಡಿಯೋ. ಸೊ ಇವಾಗ ನಾನು ಇದರಲ್ಲೇ ಆ್ಯಡ್ ಮಾಡ್ತೀನಿ. ಯಾಕಂತ ಹೇಳಿದರೆ ಈ ವ್ಲಾಗ್ ಕೂಡ ತುಂಬ ಚಿಕ್ಕದಾಗಿದೆ. ಸೊ ಇದರಲ್ಲೇ ನಾನು ಆ್ಯಡ್ ಮಾಡ್ತೀನಿ. ಹಾಗೆ ನೋಡ್ತಾ ನೋಡ್ತಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಹಾಗೆ ಇವತ್ತು ಸ್ಪೆಷಲ್ ಡೇ ಏನಂತ ಹೇಳಿದರೆ ಇವಾನ್ ಬರ್ಡೇ ತುಂಬಾ ಜೋರಾಗಿ ನಡೀತಾ ಇದೆ. ಅಕ್ಕಪಕ್ಕದಲ್ಲಿ ಎಲ್ಲರಿಗೂ ಕೂಡ ಊಟ ಇದೆ. ಹಾಗೆ ಅದರ ರೆಡಿ ಆಗ್ತಾ ಇದೆ ಎಲ್ಲ ಅಡುಗೆ ಎಲ್ಲ ಆಲ್ಮೋಸ್ಟ್ ಆಯ್ತು. ಇವಾಗ ಚಿಕನ್ ಫ್ರೈ ಮಾಡಲಿಕ್ಕಿದೆ. ಸಂಜೆ ಹೊತ್ತಿಗೆ ವಿಡಿಯೋನ ತೆಗಿತಾ ಇದ್ದೀನಿ. ನಾನು ಇವಾನಿಗೆ ತಗೊಂಡಂತಹ ಗಿಫ್ಟ್ ಏನಂತ ನಿಮಗೆ ಶೇರ್ ಮಾಡ್ತೀನಿ. ಆನ್ಲೈನ್ ಆರ್ಡರ್ ಮಾಡೋದು ತುಂಬ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಹಾಗೆ ನನಗಂತೂ ತುಂಬ ಇಷ್ಟ ಆಯಿತು. ಒಂದು ಗಿಫ್ಟ್ ಅಂತೂ ತುಂಬಾ ಇಷ್ಟ ಆಯಿತು. ಕೇಕೆಲ್ಲ ಕಟಿಂಗ್ ಮಾಡೋದು ನಂತರ, ಬಟ್ ಇವಾಗಲೇ ಅವನಿಗೆ ನಾನು ಬರ್ಡೇ ಗಿಫ್ಟನ್ನು ಕೊಡ್ತೀನಿ, ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ. ಹಾಗೆ ಅಷ್ಟೇ, ತೋರಿಸ್ತೀನಿ ಏನಂತ. ಎರಡು ಗಿಫ್ಟನ್ನು ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ನಾನು ಫ್ಲಿಪ್ಕಾರ್ಟ್ನಿಂದನೇ ಆರ್ಡ್ರ್ ಮಾಡೋದು, because ಮನೆ ತನಕ ಹೋಮ್ ಡೆಲಿವರಿ ಬರುತ್ತೆ. ಬಟ್ ಬಾಕಿದೆಲ್ಲ ಬ್ರಿಡ್ಜ್ ಹತ್ರ ಹೋಗಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಕಾಸ್ಟ್ಲಿ ಆಗಿದ್ರೂ ಕೂಡ ನೋ ಪ್ರಾಬ್ಲಮ್. ಸ್ವಲ್ಪ ಕಂಪ್ಯಾರಿಸನ್ ಮಾಡಿದರೆ ಸ್ವಲ್ಪ ಕಡಿಮೆ ಜಾಸ್ತಿ ಇರತ್ತಲ್ವ. ಆದರೂ ಕೂಡ ನಾನು ಜಾಸ್ತಿಯಾಗಿ ಫ್ಲಿಪ್ಕಾರ್ಟ್ನಲ್ಲೇ ತೊಗೊಳ್ಳೋದು, ಯಾಕಂತ ಹೇಳಿದರೆ ಮನೇಲಿ ಬರುತ್ತಲ್ವ, ಹಾಗಾಗಿ. ಮತ್ತೇನಂತ ಹೇಳಿದರೆ ಯಾವತ್ತೂ ಕೂಡ ಮಧ್ಯಾಹ್ನ ಟೈಮಲ್ಲೇ ಬರೋದು, ನಿದ್ದೆ ಮಾಡ್ತಾ ಇರುತ್ತೀನಲ್ವ ಆ ಟೈಮಲ್ಲೇ ಬರೋದು. ಸೊ ಈ ಥರ ಒಂದು ವಾಟರ್ ಬಾಟಲ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಥರ ಓಪನ್ ಮಾಡೋದು, ಸ್ಟ್ರಾ ಇಲ್ಲ ಇದಕ್ಕೆ, ಡೈರೆಕ್ಟಾಗಿ ಕುಡಿಯೋದು. ಹಾಗೆ ಇದು ನನಗೆ ತುಂಬಾ ಇಷ್ಟ ಆಯಿತು. ಎಸ್, ಏನು ಹೆಸರೇನೋ ಇರ್ತದೆ, ನನಗೆ ಸರಿಯಾಗಿ ನೆನಪಿಲ್ಲ. ಟಾಕಿಂಗ್ ಪ್ಲಾಂಟ್ ಏನೋ ಇತ್ತು, ನನಗೆ ಸರಿಯಾಗಿ ನೆನಪಿಲ್ಲ ಏನಂತ. ಹಾಗೆ ಇದು ನಾವು ಏನು ಮಾತಾಡ್ತೀವಿ ಅದನ್ನು ಬರುತ್ತೆ. ಇವಾಗ ನಾನು ಮಾತಾಡ್ತೀನಿ. Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? ಈ ಥರ ನಾವು ಏನು ಮಾತಾಡ್ತೀವಿ ಅದನ್ನು ಮಾತಾಡತ್ತೆ. ಇವಾಗ ಹ್ಯಾಪಿ ಬರ್ತ್ಡೇ ಸಾಂಗ್ ಹೇಳ್ತೀನಿ. Happy birthday to you, happy birthday to you, happy birthday to you dear Ivan.
Evan, happy birthday to you. ಮಾತಾಡ್ಲಿಕ್ಕೆ ಪುರ್ಸೊತ್ತೇ ತಗೊಳ್ಳಲ್ಲ, ಬೇಗನೆ ಮಾತು ಸ್ಟಾರ್ಟ್ ಆಗುತ್ತೆ. ಎನಿವೇಸ್, ಇವಾಗ ನಾನೇ ಅವನಿಗೆ ಕೊಡ್ತೀನಿ ಗಿಫ್ಟ್. ಇವನೇ ಇವಾನ್, 2 ವರ್ಷದ ಹುಟ್ಟುಹಬ್ಬ ಇವನದ್ದು. ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣ್ತಾ ಇದ್ದಾನೆ. ಸೂಟ್ ನನಗೆ ತುಂಬಾ ಇಷ್ಟ ಆಯಿತು. ಫುಲ್ ಟಿಪ್ ಟಾಪ್ ಆಗಿ ರೆಡಿ ಆಗಿದ್ದಾನೆ ನೋಡಿ. ಹಾಗೆ ಇವನ ಬರ್ತ್ಡೇ ಕೇಕ್ ಕಾರ್ ತುಂಬ ಪಿಂಕ್ ಆಗಿ ತುಂಬ ದೊಡ್ಡದಾಗಿದೆ ಅಲ್ವಾ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
Happy birthday.
35 to 40 ಜನರು ಬಂದಿದ್ರು. ಕೇಕ್ ಕಟ್ಟಿಂಗ್ ಆದ ನಂತರ ಎಲ್ಲರಿಗೂ ಈ ಥರ ಕಟ್ ಪೀಸ್ ಕೇಕನ್ನು ಕೊಡ್ತಾ ಇದ್ದಾರೆ. ಹಾಗೆ ಇವತ್ತು ಊಟಕ್ಕೆ ಚಿಕನ್ ಸಾರು, ಹಾಗೆ ನೀರನ್ನು ಓಪನ್ ಮಾಡದೆ ಗೊತ್ತಿಲ್ಲ ಆಗಿತ್ತು ಏನಿತ್ತಂತ. ಹಾಗೆ ಕಬಾಬ್, ರೈಸ್, ಬ್ರೌನ್ ರೈಸ್ ಇದು, ಹಾಗೆ ಸಲಾದ್, ನಂತರ ಉಪ್ಪಿನಕಾಯಿ.